ಶುಭೋದಯ, ನಮಸ್ಕಾರ, welcome to Yoyo Kannada. ರಾಜ್ಯದಲ್ಲಿ ಆಬಕಾರಿ ಆದಾಯ ಕುಸಿಯೋಕೆ ಶುರುವಾಗಿದೆ. ಈ ಟೆನ್ಷನ್ ಮಧ್ಯೆ ಬಿಜೆಪಿ MLC Ravikumar ಅವರು ಸರ್ಕಾರಕ್ಕೆ ಖತರ್ನಾಕ್ ಐಡಿಯಾ ಕೊಟ್ಟಿದ್ದಾರೆ. ಬೆಳಗಾವಿ ಅಧಿವೇಶನದಲ್ಲಿ ಕುಡುಕರ ಲಿವರ್ಗೆ ಗ್ಯಾರಂಟಿ ಕೊಡಿ, ಆಗ ಆದಾಯ ಡಬಲ್ ಆಗುತ್ತೆ ಅಂತ ಹೇಳಿ ಎಲ್ಲರ ಹುಬ್ಬು ಏರಿಸಿದ್ದಾರೆ. ಅಬಕಾರಿ ಆದಾಯದಲ್ಲೇ 20%ರಷ್ಟನ್ನು ಕುಡುಕರ ಟ್ರೀಟ್ಮೆಂಟ್ಗೆ ಮೀಸಲಿಡಿ ಅನ್ನೋದು ಅವರ ಡಿಮ್ಯಾಂಡ್. ಆದ್ರೆ ಈ ಐಡಿಯಾಗೆ ಉತ್ತರ ಕೊಟ್ಟ ಅಬಕಾರಿ ಸಚಿವ RB Timmapur ಕೊಟ್ಟ ಕಾರಣ ಈಗ ಸಖತ್ ವೈರಲ್ ಆಗ್ತಾ ಇದೆ. ಏನಿದು ಬಿಸಿ ಬಿಸಿ ಚರ್ಚೆ, ಯಾವ ಉತ್ತರ ಅಂತೀರಾ? ನೋಡೋಣ ಬನ್ನಿ. ಮದ್ಯ ಸೇವನೆ ಮಾಡೋದ್ರಿಂದ ಲಿವರ್ ಹಾಳಾಗಿ ಜಾಂಡೀಸ್ ಕಾಯಿಲೆ ಬರುತ್ತೆ ಅನ್ನೋ ವಿಚಾರವನ್ನ ರವಿಕುಮಾರ್ ಪ್ರಸ್ತಾಪ ಮಾಡಿದ್ದಾರೆ. ಮದ್ಯ ಸೇವನೆಯಿಂದ 3% ಜನರು ಕಾಯಿಲೆಗೆ ತುತ್ತಾಗುತ್ತಿದ್ದಾರೆ. ಸರ್ಕಾರ ಟಾರ್ಗೆಟ್ ಇಟ್ಕೊಂಡಿರುವ 43,000 ಕೋಟಿ ಆದಾಯಕ್ಕೆ ಬ್ರೇಕ್ ಬಿದ್ದಿದೆ. ಮದ್ಯ ಸೇವನೆಯಿಂದ ಜಾಂಡೀಸ್, ಲಿವರ್ ಟ್ರೀಟ್ಮೆಂಟ್ಗೆ ಜನ ದುಡ್ಡು ಖರ್ಚು ಮಾಡ್ತಾ ಇದ್ದಾರೆ. ಹಾಗಾಗಿ ಸರ್ಕಾರಕ್ಕೆ ಬರುವ ಆದಾಯದಲ್ಲಿ ಕುಡುಕರ ಟ್ರೀಟ್ಮೆಂಟ್ಗೆ ಹಣ ಮೀಸಲಿಡಿ ಎಂದು ಒತ್ತಾಯಿಸಿದ್ದಾರೆ. ಸದ್ಯ ಅವರ ಈ ವಾದ ಕೇಳಿದ್ರೆ ನಿಜಕ್ಕೂ ಶಾಕ್ ಆಗುತ್ತೆ. ಅಬಕಾರಿ ಆದಾಯದ 20% ಹಣವನ್ನ ಸರ್ಕಾರ ಇವರ ಟ್ರೀಟ್ಮೆಂಟ್ಗೆ ಕೊಡಲಿ. ಜಾಂಡೀಸ್ ಬಂದು ಬೇಗ ಸಾಯ್ತಿರೋ ಈ ಜನರಿಗೆ ರೋಗದ ಚಿಕಿತ್ಸೆಗೆ ಗ್ಯಾರಂಟಿ ಸಿಕ್ಕರೆ ಇನ್ನೂ ಹೆಚ್ಚು ಕುಡಿಯಲೂಬಹುದು, ಆಗ ಸರ್ಕಾರಕ್ಕೆ ಇನ್ನೂ ಹೆಚ್ಚು ಆದಾಯ ಬರುತ್ತೆ ಅಂತ ರವಿಕುಮಾರ್ ಹೇಳಿದ್ದಾರೆ. ಅಷ್ಟೇ ಅಲ್ಲ, ಸರ್ಕಾರದ ಎಲ್ಲಾ ಗ್ಯಾರಂಟಿಗಳು ನಡೀತಾ ಇರೋದೇ ಮದ್ಯಪ್ರಿಯರ ದುಡ್ಡಿನಿಂದ, ಹಾಗಾಗಿ ಅವರ ಕೊಡುಗೆ ದೊಡ್ಡದಿದೆ ಎಂದು ಕೂಡ ಹೇಳಿದ್ದಾರೆ. ಆದರೆ ರವಿಕುಮಾರ್ ಪ್ರಸ್ತಾಪಕ್ಕೆ ಲಿಖಿತ ಉತ್ತರ ಕೊಟ್ಟ ಅಬಕಾರಿ ಸಚಿವ RB Timmapur ಒಂದು ರೀತಿ ಹಾಸ್ಯದ ಉತ್ತರ ಕೊಟ್ಟಿದ್ದಾರೆ. ಬಿಯರ್ ಮಾರಾಟ ಯಾಕೆ ಕಮ್ಮಿ ಆಗಿದೆ ಅಂತ ವಿಚಿತ್ರ ಸಮರ್ಥನೆ ಕೊಟ್ಟಿದ್ದಾರೆ. ಏಪ್ರಿಲ್ನಿಂದ ಸೆಪ್ಟೆಂಬರ್ ವರೆಗೆ ಬಿಯರ್ ಸೇಲ್ 19.55%ರಷ್ಟು ಕಡಿಮೆ ಆಗಿದೆ. ಯಾಕಂದ್ರೆ ರಾಜ್ಯದಲ್ಲಿ ಜಾಸ್ತಿ ಮಳೆಯಾಗಿ ಶೀತ ವಾತಾವರಣ, ಆ ಶೀತ ವಾತಾವರಣದ ಕಾರಣಕ್ಕೆ ಬಿಯರ್ ಮಾರಾಟ ಡೌನ್ ಆಗಿದೆ ಅಂತ ಸಚಿವರು ಹೇಳಿದ್ದಾರೆ. ಆದ್ರೆ ಮದ್ಯಪ್ರಿಯರ ಆರೋಗ್ಯ ಟ್ರೀಟ್ಮೆಂಟ್ಗೆ ಅಬಕಾರಿ ಆದಾಯದ 20% ಕೊಡೋ ಡಿಮಾಂಡ್ ಅನ್ನ ಸಚಿವರು ಒಪ್ಪಿಲ್ಲ. ಅಬಕಾರಿ ಆದಾಯವನ್ನ ಬಜೆಟ್ಗೆ ಬಳಸ್ತೀವಿ, ಪ್ರತ್ಯೇಕವಾಗಿ ದುಡ್ಡು ಕೊಡೋಕೆ ರೂಲ್ಸ್ ನಲ್ಲಿ ಅವಕಾಶ ಇಲ್ಲ ಅಂತ ತಿಮ್ಮಾಪುರ ಸ್ಪಷ್ಟಪಡಿಸಿದ್ದಾರೆ. ಆದರೆ ಆ ಆದಾಯ ಆರೋಗ್ಯ ಇಲಾಖೆ ಮತ್ತು ಪ್ರಧಾನಮಂತ್ರಿ ಜನ ಆರೋಗ್ಯ ಯೋಜನೆಗಳಿಗೆ ಹೋಗುತ್ತೆ ಅಂತ ಸಮಜಾಯಿಷಿ ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ MLC ಕೊಟ್ಟ ಐಡಿಯಾ ಮತ್ತು ಸಚಿವರು ಕೊಟ್ಟ ಸಮರ್ಥನೆ ಈಗ ರಾಜ್ಯ ರಾಜಕೀಯದಲ್ಲಿ ಸಖತ್ ಟಾಪಿಕ್ ಆಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.